Hi guys, welcome back to our YouTube channel. So ಇವತ್ತೊಂದು ಗೇಮ್ ಆಡ್ತಾ ಇದೀವಿ. ಆ ಗೇಮ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಇಷ್ಟು ಜನ ಇದೀವಿ ಗೈಸ್, ಇಷ್ಟು ಜನ ಸೇರಿ ಒಂದು ಗೇಮ್ ಆಡ್ತಾ ಇದೀವಿ ಇವಾಗ. ಪ್ರಗತಿ, ಏನ್ ಗೇಮ್ ಅಂತ ಗೊತ್ತಾ? ಗೊತ್ತಿಲ್ವಾ? ಓಕೆ ಗೈಸ್, ಈಗ ಏನ್ ಗೇಮ್ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಷ್ಟು ಜನ ಇರ್ತೀವಿ, ಇಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ನಿಂತಿರ್ತಾರೆ, ಓಕೆನಾ? ಇಲ್ಲಿ ಕುತ್ಕೊಂಡಿರೋರ್ಗೆ ಮುಂದ್ಗಡೆ ಇರೋರು ಎಕ್ಸ್ಪ್ಲೇನ್ ಮಾಡ್ತಾರೆ. ನಾನು ಹಿಂದ್ಗಡೆಯಿಂದ ಪಿಕ್ಚರ್ ತೋರಿಸ್ತಾ ಇರ್ತೀನಿ.
ಬಾಯಲ್ಲಿ ಹೇಳೋ ಆಗಿಲ್ಲ,
ಬಾಯಲ್ಲಿ ಡೈರೆಕ್ಟ್ ಆಗಿ ಹೇಳೋಂಗಿಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ಬೋದು.
ನಾವು ಆಕ್ಷನ್ ಮಾಡಿ ತೋರಿಸ್ಬೇಕು.
ಆಕ್ಷನ್ ಅಂತಾನೆ ಅಲ್ಲ, ಇಂಡೈರೆಕ್ಟ್ ಆಗಿ ಹೇಳ್ಬೋದು, ಓಕೆನಾ? ನಿಮ್ಗೆ ಹಿಂಗೆ ನಿಮ್ಮ ತಲೆಯಲ್ಲಿರೋ ಕ್ರಿಯೇಟಿವಿಟಿ ಎಲ್ಲ ಸ್ವಲ್ಪ ಆಚೆ ತೆಗ್ಬಿಟ್ಟು ಇದ್ ಮಾಡ್ಕೊಳ್ಳಿ, ಓಕೆನಾ? ತಲೆಯಲ್ಲಿ ಕ್ರಿಯೇಟಿವಿಟಿ ಹೆಂಗ್ ಬರುತ್ತೆ ಹಂಗೆ.
ಪನಿಷ್ಮೆಂಟ್.
ಒಂದ್ ನಿಮಿಷ, ಓಕೆನಾ? ಇವಾಗ ಇದ್ರಲ್ಲಿ ಒಂದ್ ಪಿಕ್ಚರ್, ಎಷ್ಟು ಪಿಕ್ಚರ್? 5 ಪಿಕ್ಚರ್ಸಾ ಒಬ್ರಿಗೆ?
3 3 ಸಾಕು, 5 ಜಾಸ್ತಿ ಆಗುತ್ತೆ ನೆಂಟು.
ಓಕೆ, 3 ಪಿಕ್ಚರ್ಸ್ ಇರುತ್ತೆ ಗೈಸ್. ಈ 3 ಪಿಕ್ಚರ್ಸ್ನ ಎಷ್ಟು ಟೈಮಿಂಗ್ ಕೊಡೋಣ? 1 ಮಿನಿಟ್. ಒನ್ ಪಿಕ್ಚರ್ಗೆ 1 ಮಿನಿಟ್ ಕೊಡ್ತೀವಿ. ಆ 1 ಮಿನಿಟ್ ಅಲ್ಲಿ
ಇವ್ರು ಕಂಡಿಡ್ದಿಲ್ಲ ಅಂದ್ರೆ ಅವ್ರಿಗೆ ಪನಿಷ್ಮೆಂಟ್.
ಪನಿಷ್ಮೆಂಟ್ ಏನ್ ಗೊತ್ತಾ? ಇದೆರಡು punishment. Ready for the game?
Yes.
ನಮ್ಮ ಪ್ರಗತಿಗೆ snow spray ಹಾಕ್ಬೇಕಾ, ಹಿಟ್ಟು
Ready for the game?
ಮೈ ಇಲ್ಲ, ಚೆನ್ನಾಗಿ ಬರುತ್ತೆ.
ಬಳಿಬೇಕಾ? ಯಾವ್ದು?
ಇದೆರಡು ಗೈಸ್, ಇದ್ರಲ್ಲಿ ಇಟ್ಟಿದೆ, ಇದು ಸ್ನೋ ಸ್ಪ್ರೇ. ಯಾರು ತಪ್ಪ ಹೇಳ್ತಾರೋ, ಯಾರು ಗೆಸ್ ಮಾಡಲ್ವೋ ಅವ್ರಿಗೆ Punishment.
Punishment.
ನಮ್ಮ ಪ್ರಗತಿಗೆ ಸ್ನೋ ಸ್ಪ್ರೇ ಬೇಕಾ ಇಲ್ಲ ಹಿಟ್ಟು ಬಳಿಬೇಕಾ?
Hit.
ಹಿಟ್ಟು ಹೊಡೆಯಕ್ಕೆ ಅದು ಬೇಡ, ಹಂಗಾದ್ರೆ ಅದೇ ಹೊಡಿತೀವಿ.
ಇಟ್ಟಂದ್ರೆ okay guys, ready for the game?
Oh ready.
Okay,
I am ready.
ಇರು ಒಂದ್ ನಿಮಿಷ, ಇರು ಒಂದ್ ನಿಮಿಷ ಇರು.
ಹಾ
ಈ ಸರಿ ನಿಂತ್ಕೋ ಗೈಸ್. ಈಗ ಕ್ಲೆಪ್ಸ್ ಆಗ್ತಾ ಇದೀವಿ.
ಫಸ್ಟ್.
ಯಾರು ಫಸ್ಟ್ ಹೋಗ್ತಾರೋ ಅವ್ರು ಗೈಸ್ ಫಸ್ಟ್ ಇಲ್ಲಿ ಕುತ್ಕೊಂಡು ಅದನ್ನ ಗೆಸ್ ಮಾಡೋದು, ಓಕೆನಾ? ರೆಡಿ, 1 2 3. ಅಲ್ಲ, ಸಿಂಗಲ್ ಸಿಂಗಲ್ ಆಗಿ ಬರ್ಲಿ.
ಫಸ್ಟು ಎಲ್ಲ
ಇಲ್ಲ.
ಎರಡು ಎರಡೇ ಬಂತು, ಎರಡೇ ಬಂತು.
ಇವರಿಬ್ರು. ಫಸ್ಟು ಸೆಕೆಂಡ್ ಆಯ್ತು.
ಏ ಇರಮ್ಮ.
ಇಲ್ಲ. ಹಾಂ, ಫಸ್ಟು,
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 ಸೆಕೆಂಡು,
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 ಥರ್ಡ್. ಯಾರು ನಂತರ ಹಾಕ್ತಾರೋ ಅವರೇ ಫೋರ್ತ್,
ನಾನೇ ಫೋರ್ತ್.
ಅವರೇ ಫೋರ್ತ್.
ಹೇಳಿದ್ರಿ.
ಹ್ಞೂ, ನೀನೆ next, last.
Fourth, fifth, last Pragathi guys.
Last Pragathi.
First, second, third, fourth and fifth.
First, second, third, fourth, fifth.
Okay,
ಹಾ, ನಿಮ್ಮಮ್ಮ ನೋಡ್ಸ್ಬೇಕು.
rules ಹೇಳ್ತಾ ಇದ್ದೀನಿ. ಟೈಮಿಂಗ್ ಇರುತ್ತೆ, ಟೈಮಿಂಗ್ ಅಷ್ಟಲ್ಲಿ ಕಂಪ್ಲೀಟ್ ಮಾಡಬೇಕು. ಒನ್ ಮಿನಿಟ್ ಟೈಮ್ ಪಿಕ್ಚರ್ ಅಷ್ಟೇ.
ನಮ್ಗೇನು ಸ್ಪ್ರೇ ಹೊಡಿಯಲ್ಲ, ಅವ್ರಿಗೆ ತಾನೇ ಹೊಡಿತೀಯ.
అట్లనే నువ్వు బాగా ఎక్స్ప్లెయిన్ చేయాలి.
ಪ್ರಿಯಾಂಕಾ ಯಾವ್ದಾದ್ರು ಒಂದು ಕಷ್ಟದ ಹೇಳ್ರಿ.
Okay, ready?
ಹೋ ready.
First picture guys.
Okay ಹೇಳ.
ಇಟ್ಕೊಂಡಿರು. ಎಸ್,
ರೌಂಡಾಗಿರುತ್ತೆ, ಗುಂಡ್ ಗುಂಡಾಗಿರುತ್ತೆ, ಅದ್ರೊಳಗಡೆ ಬೀಜ ಇರುತ್ತೆ, ಅದರಲ್ಲಿ ಜ್ಯೂಸ್ ಮಾಡ್ತಾರೆ.
కర్బూజ్.
ಸೆಕೆಂಡ್ ಯಾರು?
ಎಕ್ಸ್ಪ್ಲೇನ್ ಮಾಡೋದು ಬೇರೆ ಬರಬೇಕು.
ನಾನು ನೀನ್ ಬಾ, ನೀನ್ ಬಾ, ನೀನ್ ಬಾ, ಚಾನ್ಸ್ ಆಯ್ತು ಬಾ.
ಹ್ಞೂ, ಅದೇ ಬೇರೆಯವ್ರು ಬರ್ತಾರೆ. ಯಾರು?
ಓ
ಅಯ್ಯೋ, ಇವನು ಏನು ಎಕ್ಸ್ಪ್ಲೇನ್ ಮಾಡ್ತಾನೋ ಏನೋ ಅಲ್ಲ ಗುರು. ಹಿಂಗೆ ಇಟ್ಕೊಂಡಿರು ಪ್ರಿಯಾ ಅದನ್ನ.
ವೆಯ್ಟ್ ವೆಯ್ಟ್.
ಅದು ಆರಾಮಾಗಿ ಹೇಳ್ಬೋದು, ನಿನಗೆ ಹೇಳಕ್ ಬರ್ಬೇಕು.
ಎಲ್ಲ ಈಸಿನೇ ಕೊಟ್ಟಿದ್ದೀನಿ ಈಗ, ಇದು ಎಕ್ಸ್ಪ್ಲೇನ್ ಮಾಡಿಲ್ಲ ಅಂದ್ರೆ ಅಷ್ಟೇ.
ಓ ಮೈ ಗಾಡ್. ಹಾ,
ಅದೇನಂತ ಗೊತ್ತಾಗ್ಲಿ.
ಹ್ಞೂ, ಗೊತ್ತು.
ಹಾ,
ಓಕೆ,
ಉದ್ದ ಇರುತ್ತೆ, ಗ್ರೀನ್ ಕಲರ್.
ಉದ್ದ ಇರುತ್ತಾ?
ಹಾಂ, ಸಾಂಬಾರಿಗೆಲ್ಲ ಹಾಕ್ತಾರೆ.
ಡ್ರಮ್ ಸ್ಟಿಕ್ಸಾ?
ಎಸ್.
ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಫೋರ್ತ್ ಯಾರು? ಅಮ್ಮ, ಅಮ್ಮನೇ ಹೋಗ್ಬೇಕು.
ಎಕ್ಸ್ಪ್ಲೇನ್ ನಾನು ಮಾಡ್ತೀನಿ. ಎಕ್ಸ್ಪ್ಲೇನ್ ಯಾರಾದ್ರೂ ಮಾಡ್ಬೋದು, ಕುತ್ಕೊಂಡವ್ರು ಮಾತ್ರ ಕರೆಕ್ಟಾಗಿ ಸೀಕ್ವೆನ್ಸಲ್ಲಿ ಬರಬೇಕು. ವಾ, ಈ ಪಿಕ್ಚರ್ ಏನ್ ಗೊತ್ತಾ?
ಹ್ಞೂ,
ಆ ಹುಳನ ಮುಟ್ಟಕ್ ಹೋದ್ರೆ ಕಚ್ಚುತ್ತೆ.
ಹಾವು.
ಅಲ್ಲ, ಇರೋ ಒಂದ್ ನಿಮಿಷ ಹೇಳೋರ್ಗು.
ಅಯ್ಯೋ, 7 ಗಂಟ.
ಮುಟ್ಟಕ್ ಹೋದ್ರೆ ಕಚ್ಚುತ್ತೆ ಅಂದ್ರೆ ಅದ್ರದ್ದು ಏನಂತಾರೆ,
ಹಾಂ, ಹನಿಬಿ, ಜೇನ್ ಜೇನ್ ಜೇನು, ಹನಿ.
ಕನ್ನಡದುಟ್ಟ.
ನಾನಾ? ಓಕೆ.
ಪ್ರಿಯ ಎಕ್ಸ್ಪ್ಲೇನ್ ಮಾಡಿ ನೀವು.
ಅಲ್ಲಿ.
ఓ వా. పండ్లు నొప్పి వస్తే పెట్టుకుంటారు. పండ్లు చాలా నొప్పి వస్తూ ఉంటాయి. పులు
ಕನ್ನಡದಲ್ಲಿ ಹೇಳು.
खत्म, bye bye, tata, good bye, गया।
ಏ ಏನ್ ಪರವಾಗಿಲ್ಲ ಬಿಡು.
అమ్మ పళ్ళు ನೋವು ಬಂದ್ರೆ ಇಕ್ಕೊಂತಾರೆ.
ಲವಂಗ.
ಇದು ನಿಜಾನಾ?
ಹ್ಞೂ,
ಯಾರಿಗೂ ಪನಿಷ್ಮೆಂಟ್.
ಎಲ್ಲ ಈಸಿ ಇರೋದೈತೆ.
ಅಯ್ಯೋ ತೆಗೆದು.
ನೆಕ್ಸ್ಟ್ ಪ್ರಗತಿ.
ಓಕೆ, ನೆಕ್ಸ್ಟ್ ಯಾರು? ಪ್ರಗತಿ. ಹೋಗಮ್ಮ, ಪ್ರಗತಿಗೆ ಯಾರು ಎಕ್ಸ್ಪ್ಲೇನ್ ಮಾಡ್ತೀರಪ್ಪ?
ನಾನು ಯಾರು ಬೇಕು ನಿನ್ಗೆ? ಯಾರು ಬೇಕು?
ನೀನೇ ಸೆಲೆಕ್ಟ್ ಮಾಡು, ನೀನೇ ಸೆಲೆಕ್ಟ್ ಮಾಡು, ಪರವಾಗಿಲ್ಲ ಸೆಲೆಕ್ಟ್ ಮಾಡು.
ನೀನೇ ಸೆಲೆಕ್ಟ್ ಮಾಡು. ಏ, ಸೆಲೆಕ್ಟ್ ಮಾಡು. ಯಾರು ಬೇಕು ನಿನ್ಗೆ ಇಷ್ಟು ಜನದಲ್ಲಿ ಯಾರು?
ಹಾಂ,
ಅಲ್ಲೋಡ, ಎಲ್ಲರೂ ಬೇಜಾರು
ಗೌತಮ್.
ಏಯ್,
ಮಾಡ್ಕೊಂಡ್ಬಿಡ್ತಾರೆ.
ಏ ಗೌತಮ್ ಎಕ್ಸ್ಪ್ಲೇನ್ ಮಾಡ್ತಾನೆ ಬಾ.
ಓಡು ಓಡು ಓಡು.
ಓಕೆ, ರೆಡಿನಾ?
ಓಯ್,
ಅವಳಿಗೆ ಗೊತ್ತಾಗಲ್ಲ ಇನ್ನು. ಅವಾಗಲೇ ಆದ್ರೂ ಹೇಳಿದ್ರೆ ಅದು ಗೊತ್ತಾಗಿರೋದು. ಓಕೆ, ಹೇಳು ಹೇಳು. ಅವನೇ ಬರ್ಕೊಂಡ್ಬಿಟ್ಟವನು, ಎಕ್ಸ್ಪ್ಲೇನ್ ಮಾಡಕ್ಕೆ ಬರ್ತಾ ಇಲ್ಲ.
ಏನಂತ ಗೊತ್ತಾ ಇದು? ಏನಂತ ಗೊತ್ತಾ ಇದು? ಹೋಗ್ಲಿ ಹೇಳು.
ಎಕ್ಸ್ಪ್ಲೇನ್ ಮಾಡು, ಪರವಾಗಿಲ್ಲ ಹೇಳು. ನೀನ್ ಹೇಳಿದ್ರೆ ಅವಳು ಬರೋದು.
ಇದು
ಏ ಎಕ್ಸ್ಪ್ಲೇನ್ ಮಾಡಿಲ್ಲ ಅಂದ್ರೆ ಸ್ನೋ ಸ್ಪ್ರೇ ಅವ್ರಿಗೆ ಹೋಗುತ್ತೆ ಗೈಸ್.
ಹಾ, ಕರೆಕ್ಟ್.
ಅದು ಪರ್ಪಲ್ ಕಲರ್ ಇರುತ್ತೆ.
ಹಾ, ಹ್ಮ್
ಹಾಂ ಹಾಂ,
ಪರ್ಪಲ್
ಹ್ಮ್ ಓಕೆ.
ಬ್ರಿಂಜಾಲ್.
ಏ ಕಂಡಿಡ್ದ್ಬಿಟ್ಲು
ಒಂದೇ ಶಾರ್ಟಲ್ಲಿ ಅದು ಅವನು ಹಂಗೆ ಮಾಡ್ದ.
ಗೈಸ್. ಈಗ ನಾವು ಫಸ್ಟೇ ಪಿಕ್ಚರ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದೆಲ್ರಿಗೂ ನೋಡ್ಬಿಟ್ಟಿರ್ತಾರೆ, ಸೊ ಎಲ್ರಿಗೂ ಗೊತ್ತಾಗ್ತಿತ್ತು. ಇವಾಗ ಆ ಸ್ಪಾಟಲ್ಲೇ ಹುಡ್ಕೋದು, ಸ್ಪಾಟಲ್ಲೇ ತೋರಿಸೋದು ಗೈಸ್ ಪಿಕ್ಚರ್ಸ್ನ. ಅದೇನಿದ್ರು ಗೆಸ್ ಮಾಡಬೇಕು. ಇವಾಗ ಯಾರು ನೋಡಿರಲ್ವಲ್ಲ, ಫೈನ್.
ನೀನು ತರಕಾರಿ ವೆಜಿಟೇಬಲ್ ಬೇರೆ ಬೇರೆ ಥರ ಮಾಡ್ಬೇಕು, ಚೆನ್ನಾಗಿರುತ್ತೆ.
Animals, birds.
Animals ಹೆಂಗೆ ಮಾಡ್ತೀಯಾ?
ಕೌ ಕೌ ಅಂತೈತೆ, ಬೌ ಬೌ ಅಂತೈತೆ, ಕೌ ಕೌ ಅಂತೈತೆ, ಬೌ ಬೌ ಅಂತೈತೆ.
ಕೌ ಕೌ ಅಂತ ಬೌ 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 ಅಂತಂತೆ.
ಅಲ್ಲಮ್ಮ, ಕಾಗೆ ಕೌ ಕೌ ಅಂತೈತೆ, ಬೆಕ್ಕು ಮ್ಯಾವ್ ಮ್ಯಾವ್ ಅಂತೈತೆ, ಹಂಗೆ ಹೇಳ್ಬೇಕು.
ಅದಕ್ಕೆ
ಅದ್ ಹೇಳ್ಬೇಕಾ?
ಹಾಂ,
ಓಕೆ. ಹೀಟ್ ಜಾಸ್ತಿ ಆದಾಗ ಕುಡಿತೀಯ ನೀನು ಇದನ್ನ?
Lemon juice,
ಅಲ್ಲ, ಅದರಲ್ಲೇ ಇನ್ನೊಂದು ಬೇರೆ ಥರ. ಹೀಟ್ ಜಾಸ್ತಿ ಆದಾಗ ಕುಡಿತೀಯ? ಟೈಮಿಂಗ್ ನೋಡ್ಕೊಳ್ರೋ. ಹೀಟ್ ಜಾಸ್ತಿ ಆದಾಗ ಕುಡಿತೀಯಾ?
ಸ್ಪ್ರೈಟಾ,
ಹೀಟ್ ಜಾಸ್ತಿ ಆದಾಗ ಕುಡಿತೀಯ?
ಹೀಟ್ ಹೀಟು.
ಡೈಜೆಷನ್ ಅಲ್ಲ, ಹೀಟ್ ಜಾಸ್ತಿ ಆದಾಗ ಕುಡಿತೀಯಾ? ಅದು ಇವಾಗ ಕಾಸ್ಟ್ಲಿ ಜಾಸ್ತಿ.
ಲೆಮನ್, ಇದು ಬೀಜಗಳ,
ಅಲ್ಲ
ಅಲ್ಲ.
ಮೊಸರು,
ಅಲ್ಲ
ಅಲ್ಲ
ಮಜ್ಜಿಗೆ,
ಅಲ್ಲ, ಅದೊಂದು ಫ್ರೂಟ್.
ಅಲ್ಲ.
ಫ್ರೂಟಾ,
ಫ್ರೂಟ್
ಏನು ಫ್ರೂಟು?
ಮರದಿಂದ ಬರುತ್ತೆ. ಹೀಟ್ ಜಾಸ್ತಿ ಆದಾಗ ಬೇಗ ಟೈಮ್.
ಅದೇ ಲೆಮನ್ ಕುಡಿತೀವಿ,
ಇನ್ನ ಒಂದು ಮರದಲ್ಲಿ ಬರುತ್ತೆ.
ಮರ ಮರ ಮರ, ದೊಡ್ಡ ಮರ ಅದು.
ಎಳ್ನೀರು.
ನಿಂಗೆ ಯಾರು ಇಟ್ಕೊಳ್ಳಂತ ಹೇಳಿ ಮರ ಅಂತ ಹೇಳಿದ್ರೆ ಬರುತ್ತೆ ಅಂತ ಗೊತ್ತು.
ನೀ ಹೇಳ್ಬಾರ್ದು ಗೊತ್ತು.
ನೋಡಿ ಗೈಸ್ ಹೆಂಗಿದೆ.
ಇವಾಗ ಯಾರು ಕುತ್ಕೊಬರ್ರಿ ಬೇಗ, ಕುತ್ಕೊಬರ್ರಿ ಕುತ್ಕೊಬರ್ರಿ, ನಾನು ಹೇಳ್ತೀನಿ ಬರ್ರಿ.
ಬರ
ಬರ
ಫಸ್ಟ್
ಕುತ್ಕೋ ಬಾ.
ನಾನು ಫೋಟೋ ತೆಗ್ಕೊಡ್ತೀನಿ ಬರ್ರಿ.
ಇದು.
ನೀನೆ
ಬಾಪ ನೀನು ಬಾ.
ಬಾ.
ಪ್ರಗತಿ ಎಕ್ಸ್ಪ್ಲೇನ್ ಮಾಡ್ತೀಯಾ?
ಪ್ರಗತಿಗೆ ಒಂದು ಚಾನ್ಸ್ ಕೊಡ್ಬೇಕಲ್ಲ.
ಬಾ.
ಅಯ್ಯೋ ಪಾಪ ಕಷ್ಟ ಆಗುತ್ತೆ.
ನಿಂದೋಗೈತಾ ಮ್ಯಾಟು?
ನನಗೆ ಗೊತ್ತಾಗಿದ್ದು ಕನ್ನಡಿ ಅಲ್ಲ ಗೈಸ್, ಗೊತ್ತಾಗ್ತಾ ಇಲ್ಲ. ಇಟ್ಕೋ ಪ್ರಿಯಾ ಒಂದು ನಿಮಿಷ, ನಾನು ಕಿವಿಯಲ್ಲಿ ಹೇಳ್ಬಿಟ್ಟು ಬರ್ತೀನಿ.
ಇನ್ನ ಆ ಥರದಿಂದ ತೋರ್ಸ್, ಗೊತ್ತಾಗುತ್ತೆ ಅವಳಿಗೆ.
ಎಕ್ಸ್ಪ್ಲೇನ್ ಹೆಂಗ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ವಾ?
ಅದೇನಂತ ಗೊತ್ತು ನಾನು ಹೇಳಿ
అక్క నువ్వు పో అక్క, పో నువ్వు పో. ನೀನು ಬಾ ಅಮ್ಮ, ಇಲ್ಲಿಗೆ ಬಾ, ಇಲ್ಲಿಗೆ ಬಾ.
ಎಲ್ಲ. ಅದು ಪಾಯಸಕ್ಕೆ ಹಾಕ್ತೀವಿ, ಬ್ರೌನ್ ಕಲರ್ ಬರುತ್ತೆ.
ದ್ರಾಕ್ಷಿ.
ಅಲ್ಲ, ನೆಕ್ಸ್ಟು ಪಾಯಸಕ್ಕೆಲ್ಲ ಯೂಸ್ ಮಾಡ್ತೀವಿ. ಆಮೇಲೆ ಏನಕ್ಕೆ ಯೂಸ್ ಮಾಡ್ತೀವಿ? ಸ್ವೀಟ್ಸ್ಗೆಲ್ಲ ಯೂಸ್ ಮಾಡ್ತೀವಿ.
ತುಪ್ಪ.
ಹಾಂ, ಅವನ ಬೀಜ ಬ್ರೌನ್ ಕಲರ್ ಬರುತ್ತೆ.
ಗೋಡಂಬಿ.
ಪಾಯಸಾಗಿ ಪಾಯಸಕ್ಕೆ ಹಾಕ್ತೀವಿ ಅಲ್ಲ.
ಅಲ್ಲ.
Next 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 ಇನ್ನೊಂದೇನು ಹಾಕ್ತೀವಿ?
ಹಾಲು.
ಬೀಜ ಬೀಜ ಬೀಜ, ಬ್ರೌನ್ ಕಲರ್ ಪಾಯಸಕ್ಕೆ ಹಾಕ್ತೀವಿ, ಸ್ವೀಟ್ಸ್ಗೆಲ್ಲ ಹಾಕ್ತೀವಿ.
Time up, time up, time up.
ಅದರಲ್ಲಿ ಹಾಲ್ಗೂ ಹಾಕೊಂಡು ಕುಡಿತಾರೆ, ಅದ್ರಲ್ಲಿ ಪೌಡ್ರ್ ಕೂಡ ಬರುತ್ತೆ.
Hello madam, time up. Picture ನೋಡ್ಕೊಂಡ್ಬಿಟ್ರಿ, ಹಿಂದೆ ಬಿಡಂಗೆ ಕಣ್ಣು ಸಿಗುತ್ತಾ? ಬೇಗಕ್ಕೆತ್ತು.
ಬಿಟ್ಬಿಡಲ್ವ? ಸಾಕ್ಬಿಡು ಸಾಕ್ಬಿಡು.
ಹಂಗೆ ಇರೋ ನಿಮಿಷ, ಹಂಗೆ ಇರು.
ನಿನ್ಗಿದು ಬೇಕಿತ ಮಗನೇ.
ಟವಲ್ ಕೊಡಮ್ಮ, ಟವಲ್ ಕೊಡಮ್ಮ.
ಗೊತ್ತಾ ಮರೆಯುತ್ತೆ.
ಜಾಸ್ತಿ ಹೊಡೆದು ಬಿಟ್ಲು, ಸ್ವಲ್ಪ ಹೊಡಿಬೇಕು.
ಏ, ಹಂಗೆ ಹೊಡಿಬೇಕು.
ಯಾರು ನೆಕ್ಸ್ಟ್? ಅದು ದೊಡ್ಡದಾಗಿರುತ್ತೆ, ಅದ್ರೊಳಗಡೆ ಬೀಜಗಳಿರುತ್ತೆ, ಅದ್ರ ಮೇಲೆ ನಾವು ತಿನ್ನೋದಿರುತ್ತೆ.
ಕುಂಬಳಕಾಯ?
ಕುಂಬಳಕಾಯಿ ಕುಂಬಳಕಾಯಿ
ಇಷ್ಟಿಷ್ಟ ಇರುತ್ತೆ,
ಸುಮ್ಮನೆ ಅಮ್ಮ.
ಡಿಸ್ಟರ್ಬ್ ಮಾಡ್ಬೇಕು ನಾವು.
ಸಿಹಿ ಸಿಹಿ ಇರುತ್ತೆ, ಇನ್ನ ತಿನ್ಬೇಕು ಅನ್ಸುತ್ತೆ, ದೊಡ್ಡದಾಗಿರುತ್ತೆ ಅದು ಕಾಯಿ.
ವಾಟರ್ ಮಿಲನಾ?
ವಾಟರ್ ಮೆಲನ್
ಅದು ವರ್ಷಕ್ಕೆ ಒಂದ್ಸತಿನೇ ಮಾಡೋದು, ಅದು ಕಾಯಿ ಬಿಡೋದು.
ಯಾರು ಗೊತ್ತಿಲ್ಲ ಬಿಡು.
ವರ್ಷಕ್ಕೊಂದು ಜಾಕ್ ಫ್ರೂಟಾ?
ಇವಾಗ ಇತ್ನ ಇರುತ್ತೆ, ಅದ್ರ ಒಳಗಡೆ ಅದ್ರ ಮೇಲೆ ಲೇಯರ್ ನಾವು ತಿಂತೀರಿ, ಅದು ದೊಡ್ಡ ಕಾಯಿ ಅದು.
ಹಾಂ,
ಅದನ್ನ ಸೀಳ್ಸಿದ್ರೆ ಎಲ್ಲ ಬರುತ್ತೆ, ಲೇಯರ್ಸ್ ಲೇಯರ್ಸ್ ಲೇಯರ್ಸ್.
ಹಲ್ಸಿನ ಹಣ್ಣಾ? ಜಾಕ್ ಫ್ರೂಟ್ ಇನ್ನೇನು, ಹಲಸಿನ ಹಣ್ಣೆ ಮತ್ತೆ.
ನೀನು ಇಂಗ್ಲೀಷಲ್ಲಿ ಯಾಕೆ ಹೇಳ್ದೆ? ಕನ್ನಡದಲ್ಲಿ ಹೇಳ್ಬೇಕು.
ಹಲಸಿನಣ್ಣ
ಹಲಸಿನ ಹಣ್ಣು ಜಾಕ್ ಫ್ರೂಟ್ ನಂಗೆ ಹೇಳೋದು ಹಲಸಿನ ಹಣ್ಣು.
నాకేం పుచ్చకాయ అని జ్ఞాపకం ఉంది.
ಪುಚ್ಚಕಾಯಿ.
పుచ్చకాయ కాదు, పనసకాయ పనసకాయ.
ಪಣಸ್ಕಾಯಿ.
ನೆಕ್ಸ್ಟ್ ಯಾರು?
ಏ, ನನ್ ಗೆದ್ದೆ.
ಒಬ್ರಿಗೆ ತೆಲುಗಲ್ಲಿ ಗೊತ್ತು, ಇನ್ನೊಬ್ಬರಿಗೆ ಇಂಗ್ಲೀಷಲ್ಲಿ ಗೊತ್ತು, ಕನ್ನಡದಲ್ಲಿ ಯಾರಿಗೂ ಗೊತ್ತೇ ಇಲ್ಲ.
ಇಂಗ್ಲೀಷಲ್ಲಿ ಗೊತ್ತು. ವರ್ಷಕ್ಕೆ ಒಂದೇ ಸರಿ ಬಿಡೋದಲ್ಲ ಬಿಡೋದಲ್ಲ, ಏನಪ್ಪ ವರ್ಷಕ್ಕೆ ಒಂದ್ಸರಿ ಬಿಡೋದು ಅಂತ ನೋಡ್ತಾ ಇದ್ದೀನಿ.
ಅದೊಂದೇ ಸತಿನೇ ಅಲ್ಲ ಬಿಡೋದು ಅಕ್ಕ?
ನಾನು ಇವಾಗ.
ಅದು ಒಗೆದಪ್ಪನೇ కదా ఒకసారి.
ಹೋಗಿತ್ತಾನೆ.
ಯಾರು ಎಕ್ಸ್ಪ್ಲೈನ್? ನೀನು ಬಾ, ನೀನು ಬಾ ಹೇಳ್ತೀನಿ. ಸಣ್ಣ ಮಾಡ್ಬಾರ.
ಇದೊಂದು ಫ್ರೂಟ್, ಓಕೆನಾ?
ಹ್ಞೂ
ಒಂದು ಅನಿಮಲ್ ಅಲ್ಲಿ ಬಾಯಿಂದ ಹೊಗೆ ಬೆಂಕಿ ಬರುತ್ತೆ.
ಹ್ಞೂ
ಆ ಅನಿಮಲ್ ಇಂದು ಫ್ರೂಟ್ ಇದು. ಅನಿಮಲ್ ಇಂದು ಫ್ರೂಟ್ ಅಲ್ಲ, ಆ ಅನಿಮಲ್ ಹೆಸರಲ್ಲಿ ಬರುತ್ತೆ ಫ್ರೂಟ್. ಒಂದು ಅನಿಮಲ್ ಅದ್ರ ಬಾಯಿಂದ ಬೆಂಕಿ ಬರುತ್ತೆ, ಅದ್ರ ಬಾಯಿಂದ ಬೆಂಕಿ ಬರುತ್ತೆ, ಓಕೆನಾ?
ಹಾಂ,
ಆ ನೇಮಿಂದ ಸ್ಟಾರ್ಟ್ ಆಗುತ್ತೆ ಈ ಫ್ರೂಟ್ ಹೆಸರು.
ಒಂದು ಪ್ರಾಣಿ ಪ್ರಾಣಿ ಹೆಸರು ಬರುತ್ತೆ.
ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡಿದ್ನಿ ಏನೇನಾದ್ರು.
ಇನ್ನೇನಂತ ಎಕ್ಸ್ಪ್ಲೇನ್ ಮಾಡಲಿ ಇದನ್ನ? ಓಕೆ, ರೆಡ್ ಕಲರ್ ಅಲ್ಲಿ ಇರುತ್ತೆ, ಅದಕ್ಕೆ ಗ್ರೀನ್ ಕಲರ್ ಒಂಥರ ಜುಟ್ಟು ತರ ಇರುತ್ತೆ.
ಹ್ಞೂ
ಅದು
ಟೈಮ್ ಟೈಮ್ ಆಗೋಯ್ತು ಟೈಮು.
ಇವಾಗ ಇವಾಗ ಬಂದಿರೋದು ಆ ಫ್ರೂಟ್, ಅವಾಗ ಇವಾಗ ನಮ್ಗೆ ಗೊತ್ತಿಲ್ಲ.
ಹ್ಞೂ, ಎತ್ಕೊ ಎತ್ಕೊ.
Dragon fruit.
Yes, correct.
Time ಆಗೋಯ್ತಾ?
ಏ ಇಲ್ಲಪ್ಪ, 1 ಮಿನಿಟ್ ಕೊಟ್ಟಿರೋದು ನಾವು.
ಟೈಮ್ ಆಗೋಯ್ತು. ಟೈಮ್ ನೋಡ್ಕೊಂಡಿಲ್ಲ.
ಏ, ನಾನು ಪ್ರಿಯಾ ಆನ್ಸರ್ ಮಾಡಿದೀವಿ.
ಅದು ಈಸಿ.
ಏಳು ಪರವಾಗಿಲ್ಲ, ಏಳು
ಈಸಿ.
ಹೇಳು.
ಪರವಾಗಿಲ್ಲ.
ಪ್ರಗತಿ, ಅದೊಂದು ಫ್ರೂಟು ಡೈಲಿ ನೈಟ್ ತಿನ್ಬೋದು, ತಿಂತಾರೆ ಫ್ರೂಟು.
ಡೈಲಿ ನೈಟಾ?
ಊಟ ತಿಂತಾದ್ಮೇಲೆ.
Fruit.
Banana.
Very good, ಅದು ಈಸಿ.
ಹ್ಞೂ.
Okay,
ನಾನು ತಿನ್ನಲ್ಲ.
ನೆಕ್ಸ್ಟ್, ಓಕೆನಾ? ಇದೊಂದು ಫ್ರೂಟು, ಓಕೆನಾ? ಇದು ರೆಡ್ ಕಲರಲ್ಲಿ ಇರುತ್ತೆ, ಒಳಗಡೆ ವೈಟ್ ಕಲರಲ್ಲಿ ಇರುತ್ತೆ. ಚಿಪ್ಪೆ ತೆಗೆದ್ಬಿಟ್ಟು ಅದನ್ನ ತಿನ್ಬೇಕು.
ಅದೇನದು?
ಮುಳ್ಳು ಮುಳ್ಳು ಥರ ಇರುತ್ತೆ, ರೂಟ್ಸ್ ಥರ ಹಿಂಗೆ ಹಿಂಗೆ ಆಚೆಗೆ ಬಂದಿರುತ್ತೆ.
ಏನದು? ಅದ್ರ ಹೆಸರೇ ಬರ್ತಾ ಇಲ್ಲ. ಮೈ ಇದೈತೆ. ಇನ್ನೊಂದೇ ಇನ್ನೊಂದೇನು?
ಅದು ಇನ್ನೊಂದು ಏನಂತ ಹೇಳಿ ನಾನು.
Fruit fruit fruit.
Cap ಥರ ಬಿಚ್ಚಿದ್ರೆ ಕ್ಯಾಪ್ ಥರ ಓಪನ್ ಆಗುತ್ತೆ.
ಸ್ವೀಟ್ ಆಗಿರುತ್ತಾ?
ಸ್ವೀಟ್ ಆಗಿರುತ್ತೆ.
ಮುಳ್ಳು ಮುಳ್ಳ ಜಾಕ್ ಫ್ರೂಟ್ ತಾನೇ?
ಅಲ್ಲ, ಮುಳ್ಳು ಮುಳ್ಳು ಅಲ್ಲ, ಮುಳ್ಳು ಥರ ಅದು ಚಿಪ್ಪೆ ಇರುತ್ತೆ.
ಹ್ಞೂ. ಚಿಪ್ಪೆ. ಲೂಟಿ ಲೂಟಿ apple, ಲೂಟಿ apple.
time over, time over, time over,
ಲೂಟಿ ಆಪಲ್
ಅದನ್ನೇನಂತಾರೆ ಗೊತ್ತಿಲ್ಲ.
Time up,
time over, time up,
ಯಾವ ಲೂಟಿ ಆಪಲ್ ಏನೋ ನಮಗ್
time up, time
time over.
ಗೊತ್ತಿಲ್ಲ.
up, time up, time up.
ಇಟ್ಟು ಬಳಿಯೋಣ.
ಲೂಟಿ ಆಪಲ್ಲು.
ಲೂಟಿ ಆಪಲ್ ಅಂದ್ರೆ ಯಾವ ಆಪಲ್ ಅದು?
ಅದನ್ನೇನಂತಾರೆ ಮತ್ತೆ?
ಅದು ತೋರ್ಸ, ಪಿಕ್ಚರ್ ತೋರ್ಸ ಅವ್ರಿಗೆ. ಲಿಚಿ.
ಲಿಚ್ಚಿನ ಇದು? ಇದ್ರ ನೇಮೇ ಗೊತ್ತಿಲ್ಲ.
ಇಟ್ಟು ಬಲಿಯೋಣ ಗೈಸ್ ಇವಾಗ.
Tick tick 1, tick tick 2.
ಅಯ್ಯಯ್ಯೋ, ಫೋಟೋ ಫೋಟೋ ಫೋಟೋ.
ನಾನು ಮೇಕಪ್ ಎಲ್ಲ ಹೊರಟಾಯ್ತು. ಎಷ್ಟು ಚೆನ್ನಾಗೈತೆ ಸ್ವೀಟಾಗಿ.
ಸ್ವೀಟ ಇಲ್ಲ, ಸ್ವೀಟ್ ಆಗೈತೆ ಅಂತೆ.
ಮತ್ತಿನ್ನೇನು?
ಅವರಿಬ್ಬರಿಗಾಯ್ತು ಪನಿಷ್ಮೆಂಟ್, ಇನ್ನು ಮೂವರೇ.
ಎಸ್, ಇವಾಗ
ಮುಟ್ತೀನಿ ನಾನು ಅಷ್ಟೇ.
ಕಡ್ಸೋಣ.
ಏನು
Pragathi turn.
Notes.
Ready, 1.
Okay, ಅದೊಂದು ಫ್ರೂಟು. ಅದು ಬ್ಲೂ ಕಲರ್ ಇರುತ್ತೆ, ಒಳಗಡೆ ಬೀಜ ಇರುತ್ತೆ.
Blue colour.
ಚಿಕ್ಕ ಚಿಕ್ಕದಾಗಿರುತ್ತೆ ಅದು, ಗೋಳಿ ಗೋಳಿ ಥರ ಇರುತ್ತೆ.
ಬೇರೆ.
Blue colour.
Blue colour.
ಅದು ಫ್ರೂಟ್ ನೇಮ್ ಹೇಳು.
ಯಾವ ಆ್ಯಂಗಲಿಂದ ಬ್ಲೂ ಅಂತ ಗೊತ್ತಾಗ್ತಾ ಇಲ್ಲ.
Blueberry.
ಹಾಂ, Next next.
ಬ್ಲೂಬೆರಿ.
ಬೇರೆ ಥರ ಇರುತ್ತೆ ಗೊತ್ತೈತೆ.
ಅದ್ರಲ್ಲೇ ಎಷ್ಟು ಕನ್ನಡದಲ್ಲಿ ಹೇಳು ಅದನ್ನೇ.
ಅದು ಕನ್ನಡದಲ್ಲಿ ಗೊತ್ತಿಲ್ಲ.
ಇಲ್ಲಾಂದ್ರೆ ಇಟ್ಟು ಬಳಿತಾರೆ.
ಅದು ಕನ್ನಡದಲ್ಲಿ ಗೊತ್ತಿಲ್ಲ.
ಏ, ಮೊನ್ನೆ ನೀವು ಊರಿಂದ ತಂದ್ಕೊಟ್ಟಿಲ್ವಾ ನನ್ಗೆ ತಿನ್ನಕ್ಕೆ ಅವತ್ತು?
ಯಾವಾಗ?
ಊರಿಂದ ಬ್ಲೂ ಕಲರ್ದು, ಅದ್ರೊಳಗಡೆ ಬೀಜ ಇರುತ್ತೆ.
ಯಾರು?
ಏ, ನೀವು ಊರಿಂದ ತಂದ್ಕೊಟ್ರಿ ನನಗೆ ಅವಾಗ.
ಯಾವಾಗ?
10 seconds left.
ಬ್ಲೂಬೆರಿನೇ ಅಲ್ಲ.
ಆಗೋಯ್ತು ಆಗೋಯ್ತು, ಟೈಮ್ Up.
Time up.
ಹೋಗು.
ನೋಡು ಏನು ಅಂತ.
ಎಂತ?
ನೇರಳೆ ಹಣ್ಣು ಏನಂತಾರೆ ಅದನ್ನ?
ಅಕ್ಕ, ಅದು ಬ್ಲೂ.
ಆ?
ಕಣ್ಮುಚ್ಕೊಂಡು
ಬ್ಲೂ ಅಲ್ಲ ಐತೆ ನಿಮ್ಗೆ ಅದು.
ಏ, ಸಾಕು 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 ಸಾಕು.
ಸಾಕು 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 ಸಾಕು. ಫೋಟೋ ತೆಗಿರೋ, ಫೋಟೋ ತೆಗಿರೋ.
ಫೋಟೋ ತೆಗಿ, ಫೋಟೋ.
ಇರು ಪ್ರಗತಿ, ಒರ್ಸ್ಕೋಬೇಡ.
ಇದು ಸೈಡ್ ಬಾ.
ಕಣ್ಬಿಡು, ಕಣ್ಬಿಡು.
ಎಷ್ಟು ಚೆನ್ನಾಗಿ ಕ್ರೌನ್ ತರ ಬಂದ.
ಓಸ್ಕೊಡು ಯಾರಾದ್ರು.
ಎತ್ಕೋ, ಹೊಡ್ಸ್ಕೊ.
ಓಕೆ ಓಕೆ.
ಹ್ಞೂ
ಪೂಜೆಗೆ ಒಂದ್ಸರಿ ಆದರೂ
ಆಸೆ ನೋಡು.
ನಮಗೆಲ್ಲ ತಪ್ಪಾಗಿ.
ಹ್ಞೂ
ನೀವು ಹೇಳಿದ್ರಿ ಅದಕ್ಕೆ.
ಅದು ಗ್ರೀನ್ ಕಲರ್ ಇರುತ್ತೆ. ಹಾಂ, ನಿನ್ನ ಫೇವ್ರೇಟು.
ನನ್ನ ಫೇವ್ರೇಟಾ?
ಹ್ಞೂ,
ಲೇಡೀಸ್ ಫಿಂಗರ್ ಕರೆಕ್ಟಾ?
ಕನ್ನಡದಲ್ಲನು.
ಬೆಂಡೆಕಾಯಿ,
ಬಾ ಈಸಿ
ಬೆಂಡೆಕಾಯಿ,
ಇವಾಗ
ಈಸಿ.
ತೊಂಡೆಕಾಯಿ.
ನಿನಗೆ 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 ನಾನು ಬಿಡ್ತೀನಿ.
ಗೈಸ್, ಇವಾಗ ನಾನು ಪ್ರಿಯ ಇಬ್ಬರೇ ಮಿಕ್ಕಿರೋದು. ಇವಳು ಆನ್ಸರ್ ಮಾಡ್ಬಿಟ್ರೆ ವಿನ್ ಗೈಸ್. ಈ ಗೇಮ್ ಇಲ್ಲೇ ಕ್ವಿಟ್ ಮಾಡ್ಬಿಟ್ಟು ಬೇರೆ ಗೇಮ್ಗೆ ಹೋಗೋಣ. ಓಕೆನಾ?
ಎಸ್. ತೋರ್ಸ.
ಇದು ಮಳೆ ಬಂದಾಗ ಜಾಸ್ತಿ ಬರುತ್ತೆ. ಅಲ್ಲಲ್ಲೇ ಅದು ಕೆಳದಾಗ ಬರ್ತಾ ಅಲ್ಲಲ್ಲೇ ಬೆಳೆದು ಬಿಡುತ್ತೆ,
ಬೆಳ್ದು ಬಿಡುತ್ತೆ ತೋಟ, ಬೆಳ್ದು ಬಿಡುತ್ತೆ.
ಬೆಳೆದು ಬಿಡುತ್ತೆ. ಮಳೆ ಬಂದಾಗ ಜಾಸ್ತಿ ಬರುತ್ತೆ.
ಅಲ್ಲ ಪ್ರಗತಿ, ತೋಟ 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 ಬೆಳ್ದಾಕ್ತಾಳೆ ಇವರು.
ಚಿಕ್ಕ ಚಿಕ್ಕದಾಗಿರುತ್ತೆ, ವೈಟ್ ಕಲರ್ ಅಲ್ಲಿ ಇರುತ್ತೆ. ಬರ್ತಾ ಇಲ್ಲ.
ಮಶ್ರೂಮ್.
ಕರೆಕ್ಟ್.
ಯೇ.
ನಾವಿಬ್ರು ವಿನ್ನರ್ಸ್.
ಅಲ್ಲ, ಅದೇ ಮತ್ತೆ ಪುಟ್ಟು ಗೊಂಕು.
ಯೇ!
ಅವಳು ಕನ್ನಡದಲ್ಲಿ ಯಾವ್ದೋ ಥಿಂಕ್ ಮಾಡ್ತಾಳೆ.
ಕನ್ನಡದಲ್ಲಿ ಏನಂತಾರೆ ಮಶ್ರೂಮ್ನ?
ಮಶ್ರೂಮ್ ಇದು ಅಣಬೆ.
ಹಾ, ಅಲ್ಲೇ.
ಅಲ್ಲಿ ಆನ್ ಮಾಡಿದ್ಯಾ ವಿಡಿಯೋ?
ದೇವರಣೆಗೂ ನನಗೆ ಗೊತ್ತಿಲ್ಲ ಗೈಸ್, ಇದನ್ನ ಯಾವಾಗೋ ಕೇಳಿರೋದ ಅಣಬೆ ಅನ್ನೋದು.
ಮಶ್ರೂಮ್ ಮಶ್ರೂಮ್ ಅನ್ನೋದು ಅವಳಿಗೆ ನೆನ್ಪು ಗೊತ್ತಾಗಿರುತ್ತೆ, ಆದ್ರೆ ಅದ್ರ ನೇಮು ತೆಲುಗಲ್ಲಿ ಗೊತ್ತಿರುತ್ತೆ, ಕನ್ನಡದಲ್ಲಿ ಗೊತ್ತಿರಲ್ಲ. ಅದನ್ನ ಮೈಂಡಲ್ಲಿ ಉಟ್ಕೊಂಡ್ ಕೂತಿರ್ತಾಳೆ.
Okay, let's move to the next game. ನಾವಿಬ್ರು ವಿನ್ನರ್ಸ್.